19ನೇ ಶತಮಾನದಲ್ಲಿ ನಡೆದ ಒಂದು murder mystery ಕತೆ ಇಂದಿಗೂ ಬಗೆಹರಿದಿಲ್ಲ ಯಾಕೆ? ಲಂಡನ್ ನಗರ ಕಂಡಂಥ ಕೆಲವು ಕರಾಳ ಘಟನೆಗಳ ಪಟ್ಟಿಯಲ್ಲಿ Jack the Ripper ಸರಣಿ ಕೊಲೆ ಪ್ರಕರಣ ಭಯ ಹುಟ್ಟಿಸಿದ್ದು ಎಂಥದ್ದು ಮತ್ತು ಈ ಲೀಸ್ಟಲ್ಲಿ ಬರುವ ಸ್ಥಾನ ಎಂಥದ್ದು?
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ SARVOTTAM ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಂಡನ್, ಅದು 1888ರ ವರ್ಷ. ಲಂಡನ್ನ ಈಸ್ಟ್ ಎಂಡ್ ಭಾಗದ ವೈಟ್ ಚಾಪೆಲ್ನ ಬೀದಿಗಳು ಭಯದಿಂದ ತುಂಬಿಕೊಂಡಿದ್ವು. ಕತ್ತಲಾದರೆ ಒಂದು ಗಾಢ ನೆರಳು ನಿಗೂಢ ಚಲಿಸಿತ್ತು. ಅದು ಬಲಹೀನರನ್ನು ಬೇಟೆಯಾಡ್ತಿತ್ತು. ರಕ್ತ, ಭಯ, ನಿಗೂಢತೆ ಮತ್ತು ಇಂದಿಗೂ ಉತ್ತರ ಸಿಗದ ಕೆಲ ಪ್ರಶ್ನೆಗಳನ್ನು ಅದು ಬಿಟ್ಟು ಹೋಗಿದೆ. ಆ ನೆರಳಿನ ಹೆಸರೇ Jack the Ripper. ಲಂಡನ್ನ ಆ ಕಿರಿದಾದ ಬೀದಿಗಳು, ತುಂಡಾದ ಬೀದಿ ದೀಪಗಳು ಮತ್ತು ನಿಶಬ್ದವಾದ ರಾತ್ರಿ, ಇವುಗಳ ನಡುವೆ ಕೊಲೆಗಡುಕನಿಗೆ ಬೇಟೆಯಾಟದ ಪರಿಪೂರ್ಣ ಸ್ಥಳ ಸಿಕ್ಕಿತ. 1888ರ ಆಗಸ್ಟ್ ಮತ್ತು ನವೆಂಬರ್ ನಡುವಿನ ಅವಧಿಯಲ್ಲಿ ಹಲವಾರು ಭೀಕರ ಹತ್ಯೆಗಳು ನಗರವನ್ನೇ ಬೆಚ್ಚಿ ಬೀಳಿಸ್ಬಿಟ್ಟು. ಬಲಿಯಾಗಿದ್ದವರು ಮುಖ್ಯವಾಗಿ ಬಡ ಮಹಿಳೆಯರು. ಅವರಲ್ಲಿ ಅನೇಕರು ರಾತ್ರಿ ಬೀದಿ ದೀಪಗಳಲ್ಲಿ ಜೀವನ ಸಾಗಿಸುತ್ತಿದ್ದ ವೇಶ್ಯರೇ ಆಗಿದ್ದರು. ಕೊಲೆಗಾರ ಅವನ ವಿಧಾನ ಹೇಗಿತ್ತಂದರೆ, ಆತ ಮೊದಲು ತನ್ನ ಬಲಿಯನ್ನು ಕುತ್ತಿಗೆಯಲ್ಲಿ ಚಾಕು ಇರಿದು ಕೊಲೆ ಮಾಡ್ತಿದ್ದ. ನಂತರ ಅವನ ದೇಹವನ್ನು ನಿರ್ದಯವಾಗಿ ಚೂರು ಚೂರು ಮಾಡಿ, ಪೀಸ್ ಪೀಸ್ ಮಾಡಿ ಆ ಸ್ಥಳದಲ್ಲಿ ಎಸೆತಿದ್ದ. ಇನ್ನು ಕೆಲವರಿಗೆ ಇದು ಶಸ್ತ್ರಚಿಕಿತ್ಸೆ ಬಲ್ಲ ಡಾಕ್ಟ್ರು ಮಾಡಿರೋ ಥರ ಇರ್ತಿತ್ತು, ಇಲ್ಲ ಯಾವುದೋ ಕಸಾಯಿ ಕೆಲಸ ಮಾಡೋ ಕೆಲಸಗಾರನ ಕೈ ಚಳಕ ಇದ್ದಂಗಿತ್ತು. 1888 ಆಗಸ್ಟ್ 31 Jack the Ripper ಪಡೆದ ಮೊದಲ ಬಲಿ ಮೇರಿ ಆನ್ ನಿಕೋಲ್ಸ್ ಆಗಿದ್ದರು. ಅವಳು ಹೇಗೆ ಸಾಯಿಸಿದ್ರಂದರೆ ಆಕೆ ಕುತ್ತಿಗೆಯನ್ನು ಕತ್ತರಿಸಲಾಗಿತ್ತು. ಹೊಟ್ಟೆ ಮೇಲೆ ಅಲ್ಲಲ್ಲಿ ಗಾಯಗಳು, ಇಡೀ ಹೊಟ್ಟೆನೇ ಪೀಸ್ ಪೀಸ್ ಮಾಡಿ ಆಕೆನ ಎಸ್ತಿದ್ರು. ಅದಾಗಿ ಒಂದೇ ವಾರದಲ್ಲಿ ಇನ್ನೊಂದು ಮಹಿಳೆಯ ಹತ್ಯೆ ಆಗುತ್ತೆ. ಅದು ಆ್ಯನಿ ಚಾಪ್ಮೆನ್ ಅಂತ. ಈಕೆ ತನ್ನ ಹಿತ್ತಲಿನ ಒಂದು ಪ್ರದೇಶದಲ್ಲಿ ಬಿದ್ದಿರ್ತಾಳೆ. ಅದು ಕೂಡ ಸೇಮ್ ಮೊದಲೇ ನಡೆದ ಕೊಲೆಯ ಪ್ರಯತ್ನದಂತೆ ಆಕೆ ದೇಹವನ್ನು ಚೂರು ಚೂರು ಮಾಡಿ ಎಸೆದಿದ್ದಾರೆ. ಇದನ್ನೆಲ್ಲ ನೋಡಿದ ನಗರದ ಜನ ಗಾಬರಿಗೊಂಡರು. ಪತ್ರಿಕೆಗಳಲ್ಲಿ ಹಿಂದೆ ಇರುವಂಥ ಸುದ್ದಿಗಳು ಹಬ್ಬಕ್ಕೆ ಶುರು ಆದವು.
ನಗರದ ಪತ್ರಿಕೆಗಳಲ್ಲಿ ರಕ್ತಪಾತದ ಶೀರ್ಷಿಕೆಗಳು ತುಂಬಿಕೊಂಡವು. ಜನರು ಗುಸುಗುಸು ಮಾತಾಡಲು ಶುರು ಮಾಡಿದರು, ಇದು ಮನುಷ್ಯನಲ್ಲ, ಯಾವುದೋ ರಾಕ್ಷಸ ಅಂತ. ನಂತರ ನಡೆದಿದ್ದೇ ಡಬಲ್ ಇವೆಂಟ್. ಇದು ಈ ಸರಣಿ ಕೊಲೆಗಳಲ್ಲೇ ಪ್ರಸಿದ್ಧಿ.
1888ರ ಸೆಪ್ಟೆಂಬರ್ 30 ಆ ರಾತ್ರಿ ಒಂದೇ ಗಂಟೆಯೊಳಗೆ ಇಬ್ಬರು ಮಹಿಳೆಯರು ಹತ್ಯೆಗೀಡಾದರು. ಒಬ್ಬಳ ಹೆಸರು ಎಲಿಜಬೆತ್ ಸ್ಟ್ರೈಡ್ ಮತ್ತು ಕ್ಯಾಥರಿನ್ ಎಡೌಸ್ ಅಂತ. ಎಲಿಜಬೆತ್ ದೇಹದಲ್ಲಿ ಹೆಚ್ಚು ಗಾಯಗಳೇನಿರಲಿಲ್ಲ, ಆದರೆ ಕೊಲೆಗಡುಕನು ಅಲ್ಲಿ ಒಂದು ಪಿತೂರಿನ ಮಾಡಿದ್ದ ಅನಿಸುತ್ತೆ. ಆದರೆ ಇನ್ನೊಂದು ದೇಹದ ಕ್ಯಾಥರಿನ್ ಅಷ್ಟು ಕ್ರೂರವಾಗಿ ನಾಶ ಮಾಡಿದ್ದ ಅಂದರೆ ಅದನ್ನು ಪೊಲೀಸರು ಕೂಡ ನೋಡಿ ಬೆಚ್ಚಿ ಬಿದ್ದಿದ್ರು. ಕೊಲೆಗಾರ ಸರಣಿ ಕೊಲೆಗಳ ಮಧ್ಯೆನೇ ಕೊನೆಯದಾಗಿ ಒಂದು ಕೊಲೆನ ಎಂಡ್ ಮಾಡ್ತಾನೆ. ಅದೇ 1888ರ ನವೆಂಬರ್ 9ರಂದು ನಡೆದ ಮೇರಿ ಜೇನ್ ಕೆಲ್ಲಿ ಎಂಬ ಮಹಿಳೆ ಕೊಲೆ. ಇದು ಅವಳ ಮನೆಯಲ್ಲೇ ಆಕೆನ ಕೊಂದು ಎಷ್ಟೊಂದು ಕ್ರೂರವಾಗಿ ಕೊಲ್ತಾನಂದರೆ ಅಲ್ಲಿ ಪೊಲೀಸರು ಕೂಡ ನೋಡೋಕ್ಕಾಗಲ್ಲ, ಆ ರೀತಿ ಕೊಂದಿರ್ತಾನಂತೆ. ಮತ್ತು ಮಾಮೂಲಿ ತಪ್ಪಿಸ್ಕೋತಾನೆ ಅಲ್ಲಿಂದ. ನಂತರ ಆ ಹತ್ಯೆಗಳ ನಡುವೆ ಪೊಲೀಸರಿಗೆ ಹಲವಾರು ಪತ್ರಗಳು ಬರ್ತವೆ. ಅವುಗಳಲ್ಲಿ jack the ripper ಅಂತ ಸೈನ್ ಮಾಡಲ್ಪಟ್ಟ ಡಿಯರ್ ಬಾಸ್ ಲೆಟರ್. ಇದರಲ್ಲೇ ಅವನ ಮೊದಲ ಹೆಸರು jack the ripper ಅಂತ ಅರ್ಥ ಆಗುತ್ತೆ. ಹೀಗೆ ಮತ್ತೊಂದು ಪತ್ರ ಕೂಡ ಬರುತ್ತೆ, ಫ್ರಮ್ ಹೆಲ್ ಲೆಟರ್ ಅಂತ. ಇದರಲ್ಲಿ ಅರ್ಧ ಮಾನವನ ಮೂತ್ರಪಿಂಡವನ್ನು ಕಳಿಸಲಾಗಿರುತ್ತೆ. ಇದು ಒಬ್ಬ ಬಲಿ ಪಡೆದ ಮನುಷ್ಯನಿಂದನೇ ಅಂತ ಖಚಿತವಾಗುತ್ತೆ. ಆದರೆ ಇವು ನಿಜವೇ ಅಥವಾ ಸುಳ್ಳು ಹಾಸ್ಯವೇ? ಉತ್ತರ ಇನ್ನೂ ಸಿಕ್ಕಿಲ್ಲ. ಲಂಡನ್ನ ಪೊಲೀಸರು ಇತಿಹಾಸದಲ್ಲೇ ತಮ್ಮ ದೊಡ್ಡ ಮ್ಯಾನ್ ಹಂಟ್ ಪರಿಶೋಧನೆಯನ್ನು ಆರಂಭ ಮಾಡ್ತಾರೆ. ಇಲ್ಲಿ ಡಿಟೆಕ್ಟಿವ್ಗಳು, ವೈದ್ಯರು ಮತ್ತು ಇತರ ಎಲ್ಲ ಫೆಸಿಲಿಟಿನ ಬಳಸಿ ತನಿಖೆ ಮಾಡ್ತಾರೆ. ಆದರೆ ಪ್ರತಿ ಬಾರಿ ಕೂಡ ಕೊಲೆಗಾರಕ ಅಲ್ಲಿಂದ ಮಿಸ್ ಆಗ್ತಾನೆ. ಆ ವೈಟ್ ಚಾಪೆಲ್ನ ಕತ್ಲೆಗೆ ಮರೆಯಾಗ್ತಿದ್ದ. ಸಂದೇಹಿತರ ಪಟ್ಟಿಯಲ್ಲಿ ಬರೋರಂದರೆ ಕಸಾಯಿಗಳು, ವೈದ್ಯರು ಮತ್ತು ಸ್ಥಳೀಯರು, ಹಾಗೆ ಅಲ್ಲಿನ ಅರಮನೆಯ ಸದಸ್ಯರು ಕೂಡ ಸೇರಿದ್ರು. ಆದರೆ ಎಲ್ಲ ಸುಳಿವುಗಳು ಕೊನೆಯಲ್ಲಿ ವಿಫಲ ಆಗ್ತಿದ್ವು. ರಹಸ್ಯ ಗಾಢವಾಯಿತು ದಿನೇ ದಿನೇ. ಭಯ ನಗರವನ್ನು ಸಂಪೂರ್ಣವಾಗಿ ಆವರಣೆ ಮಾಡಿಕೊಂತು. ಈ ಹಿನ್ನೆಲೆಯಲ್ಲಿ ಇಬ್ಬರು ಮಾಧ್ಯಮ ವರದಿಗಾರರು ಫ್ರಾನ್ಸಿಸ್ ಟಂಬಲ್ಟಿ ಎಂಬ ಅಮೇರಿಕನ್ ವೈದ್ಯನೇ jack the ripper ಆಗಿರ್ಬೋದು ಅಂತ ಸಂಶಯ ವ್ಯಕ್ತಪಡಿಸ್ತಾರೆ. ಟಂಬಲ್ಟಿ ಯಾವುದೇ ಔಪಚಾರಿಕ ವೈದ್ಯಕೀಯ ತರಬೇತಿ ಅಥವಾ ಪರವಾನಗಿ ಹೊಂದಿದ್ದ ಯಾವುದೇ ಸರ್ಟಿಫಿಕೇಟನ್ನು ಹೊಂದಿಲ್ಲ. ಆತ ಸ್ವತಃ ಆಗಿ ಇಂಡಿಯನ್ ಹರ್ಬ್ ಡಾಕ್ಟರ್ ಅಂತ ಹೇಳ್ಕೊಂಡಿರ್ತಾರೆ.
ಟಂಬಲ್ಟಿ ವೈಟ್ ಚಾಪೆಲ್ನ ಕೊಲೆಗಳು ಪ್ರಾರಂಭವಾಗುವ 2 ತಿಂಗಳು ಮೊದಲು ಲಂಡನ್ಗೆ ಬಂದಿದ್ದಾನೆ ಮತ್ತು ಕೊಲೆಗಳು ಅವನು ನ್ಯೂಯಾರ್ಕ್ಗೆ ಹಿಂದಿರುಗಿದ ನಂತರ ನಿಂತು ಹೋಗುತ್ತವೆ. ಇದನ್ನು ಅನೇಕ ಇತಿಹಾಸಕಾರರು ಕಾಕತಾಳೀಯವಲ್ಲ, ಇದು ಅವನೇ ಇರಬೇಕು ಅಂತ ಸಂಶಯ ವ್ಯಕ್ತನೆ ಮಾಡ್ತಾರೆ. ಅವನು ಹೆಚ್ಚು ಸ್ತ್ರೀದ್ವೇಷಿ ಕೂಡ ಆಗಿರ್ತಾನಂತೆ ಮತ್ತು ವೇಶ್ಯರ ಬಗ್ಗೆ ದ್ವೇಷ ಹೊಂದಿದವನು ಅಂತ ಆಗಿರ್ತಾನೆ. ಅವನು ಸ್ತ್ರೀಯ ದೇಹದ ಭಾಗಗಳ, ವಿಶೇಷವಾಗಿ ಗರ್ಭಾಶಯಗಳ ಅಂಗರಚನಾ ಮಾದರಿಗಳನ್ನು ಗಾಜಿನ ಜಾಡಿಗಳಲ್ಲಿ ಪ್ರದರ್ಶನಕ್ಕಿಡ್ತಾನೆ. ಫ್ರಾನ್ಸಿಸ್ ಟಂಬಲ್ಟಿ ಹೆಚ್ಚು ಸ್ತ್ರೀದ್ವೇಷಿಯಾಗಿದ್ದನು ಮತ್ತು ವೇಶ್ಯರ ಬಗ್ಗೆ ಹೆಚ್ಚು ದ್ವೇಷ ಹೊಂದಿದನು ಅಂತ ನಂಬಲಾಗುತ್ತೆ. ಈ ದ್ವೇಷದ ಹಿಂದಿನ ಕತೆ ಏನೆಂದರೆ, ಟಂಬಲ್ಟಿ ಸ್ವತಃ ಒಂದು ವೇಶ್ಯನ ಮದುವೆಯಾಗಿರ್ತಾನೆ. ಆದರೆ ಆಕೆ ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ ಅಂತ ಹೇಳೋ ಹಾಗೆ ಅವಳು ತನ್ನ ವೇಶ್ಯವೃತ್ತಿಯನ್ನು ಮದುವೆಯ ನಂತರನೂ ಪ್ರಾರಂಭ ಮಾಡ್ತಾನೆ. ಇದನ್ನು ನೋಡಿದ ಟಂಬಲ್ಟಿ ಅಂದಿನಿಂದ ಈ ಕೃತ್ಯ ಮಾಡಲು ಪ್ರೇರಣೆಗೊಂಡ ಅಂತ ಹೇಳಲಾಗುತ್ತೆ. ವೈದ್ಯಕೀಯ ಪರೀಕ್ಷಕರು ಕೊಲೆಗಾರನಿಗೆ ಮೂಲಭೂತ ವೈದ್ಯಕೀಯ ಜ್ಞಾನ ಇತ್ತು, ಅದಕ್ಕಾಗಿಯೇ ಅವನು ಈ ರೀತಿ ಎಕ್ಸಾಕ್ಟಾಗಿ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಾಗುತ್ತೆ.
ಟಂಬಲ್ಟಿ ಅಮೆರಿಕದಲ್ಲಿ ವಿಫಲ ಗರ್ಭಪಾತವನ್ನು ನಡೆಸಿ ದಾಖಲೆ ಹೊಂದಿದ್ದ. ಇವೆಲ್ಲ ಕಾರಣಕ್ಕಾಗಿ ಲಂಡನ್ ಪೊಲೀಸರು ಅವನನ್ನು ಪ್ರಮುಖ ಶಂಕಿತ ಎಂದು ನೋಡ್ತಾರೆ. ಟಂಬಲ್ಟಿ ನೆಲೆಸಿದ ಲಾರ್ಡ್ಸ್ ರೂಮಲ್ಲಿ ಅವನ ರಕ್ತ ಸಿಕ್ತ ಶರ್ಟ್ ಕೂಡ ಸಿಗುತ್ತಂತೆ. ಈ ವದಂತಿ ಹಬ್ಬಿದಂಗೆ ನಂತರ ಅವನು ಚಾರಿಂಗ್ ಕ್ರಾಸ್ ಹೋಟೆಲ್ನಿಂದ ತನ್ನ ಬಿಲ್ ಪಾವತಿ ಮಾಡ್ದೇ ಕಣ್ಮರೆ ಆಗ್ತಾನಂತೆ. ಟಂಬಲ್ಟಿ 1903ರಲ್ಲಿ ನಿಧನಗೊಂಡಾಗ ಅವನ ಬಳಿ ಒಂದು ಹಿತ್ತಾಳೆ ಉಂಗುರ ಕೂಡ ಸಿಗುತ್ತೆ. ಅದು ಆತ ಹತ್ಯೆ ಮಾಡಿದ ಸರಣಿ ಕೊಲೆಗಳಲ್ಲಿ ಆ್ಯನಿ ಚಾಪ್ಮೆನ್ ಎಂಬ ಮಹಿಳೆದಾಗಿತ್ತು ಅಂತ ಹೇಳಲಾಗುತ್ತೆ. ಈ ಎಲ್ಲ ಸಂದರ್ಭಕ್ಕೆ ಹೊಂದಿಕೊಂಡ ಘಟನೆಗಳು ಟಂಬಲ್ಟಿಯೇ ಕೊಲೆಗಾರ ಎಂದು ಸೂಚನಿಸ್ತವೆ. ಆದರೆ ಅದನ್ನು ಸಾಬೀತು ಮಾಡಿಸಲು ಯಾವುದೇ ಸಾಕ್ಷ್ಯಗಳಿರಲಿಲ್ಲ.
ಇಷ್ಟೇ ಅಲ್ಲದೆ ಮೊದಲ 2 ಕೊಲೆಗಳ ನಂತರ ಪೊಲೀಸರು ಯಾವುದೇ ಪ್ರಮುಖ ಶಂಕಿತನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಆಗ 300ಕ್ಕೂ ಹೆಚ್ಚು ಜನರನ್ನು ತನಿಖೆಗೆ ಒಳಪಡಿಸ್ತಾರೆ ಮತ್ತು 80 ಜನರನ್ನು ವಿಚಾರಣೆ ಮಾಡ್ತಾರೆ. ಶಂಕಿತರಲ್ಲಿ ರಾಣಿ ವಿಕ್ಟೋರಿಯಾ ಅವರ ಮೊಮ್ಮಗ ಪ್ರಿನ್ಸ್ ಆಲ್ಬರ್ಟ್ ವಿಕ್ಟರ್ ಮತ್ತು ಸರ್ ವಿಲಿಯಂ ಗಲ್ ಮತ್ತು ಜೋಸೆಫ್ ಮೆರಿಕ್ ಅಂತ ಸೇರಿದರು. ಮೇರಿ ಕೊಲ್ಲಿಯವರ ಕೊಲೆ ತನಿಖೆಯಲ್ಲಿ ಪೊಲೀಸರು ಕ್ರೈಮ್ ಸೀನಲ್ಲಿ ಮೊದಲ ಬಾರಿ ಕ್ಯಾಮೆರಾವನ್ನು ಬಳಸ್ತಾರೆ. ಲಂಡನ್ ಪತ್ರಿಕೆಗಳಲ್ಲಿ ಈ ಕೊಲೆಗಳ ಕುರಿತು ದೊಡ್ಡ ಸುದ್ದಿನೇ ಆಗುತ್ತೆ. ಮಾಧ್ಯಮಗಳು ಸರಣಿ ಕೊಲೆಗಾರನನ್ನು ಮಾನಸಿಕ ವಿಕೃತಿಯ ಜನಪ್ರಿಯ ನಾಯಕ ಅಂತ ಬಿಂಬನೆ ಮಾಡ್ತಾರೆ.
ಇದು ಸಾಮಾನ್ಯ ಜನರನ್ನು ಭಯಗೊಳಿಸುತ್ತದೆ. ಡಿಯರ್ ಬಾಸ್ ಲೆಟರ್ನಲ್ಲಿ ಎರಡನೇ ಬಲಿಯ ನಂತರ ಲಂಡನ್ ಸೆಂಟ್ರಲ್ ನ್ಯೂಸ್ಗೆ ಈ ಪತ್ರ ಬರುತ್ತೆ. ಇದು ಕೆಂಪು ಶಾಯಿಯ ಪತ್ರವಾಗಿದ್ದು, ಇದರಲ್ಲಿ "Yours truly, Jack the Ripper" ಅಂತ ಕೊನೆಗೊಂಡಿರುತ್ತೆ. ಈ ಪತ್ರವು ಭಯವನ್ನು ಹೆಚ್ಚಿಸಿತು ಮತ್ತು ತನಿಖೆಯನ್ನು ಇನ್ನೂ ಕ್ಲಿಷ್ಟಕರಗೊಳಿಸಿತು, ಏಕೆಂದರೆ ಈ ಥರ ನೂರಾರು ಪತ್ರ ಇನ್ನೂ ಬರುತ್ತವೆ. ಅಷ್ಟೇ ಅಲ್ಲದೆ ಆ ಪತ್ರದಲ್ಲಿ ಮುಂದಿನ ಬಾರಿ ಕೊಲೆ ಮಾಡಿದಾಗ ಆ ಕೊಲೆಗೊಂಡ ಹೆಂಗಸಿನ ಕಿವಿಯನ್ನು ಕತ್ತರಿಸಿ ನಾನು ಸಾಕ್ಷಿ ತೋರಿಸ್ತೀನಿ ಅಂತ ಆ ಲೆಟ್ರಲ್ಲಿ ಬರೆದಿರ್ತಾನೆ. ಇವಿಷ್ಟು ಊಹಾಪೋಹಗಳಾದರೆ ಅಲ್ಲಿ ಸಾಲದು ಅಂತ ಮತ್ತೊಂದು ಥಿಯರಿಗಳು ಹುಟ್ಕೊಳ್ತವೆ. ಅಲ್ಲಿ ಮೊದಲನೇದಾಗಿ ಪ್ರೀಮ್ಯಾಸನ್ ಪಿತೂರಿ ಕೂಡ ಒಂದು. ಈ ಪಿತೂರಿ ಪ್ರಕಾರ the ripper ರಹಸ್ಯ ಪ್ರಿಮ್ಯಾಸನ್ಗಳ ಸದಸ್ಯನಾಗಿರ್ಬೋದು ಅಂತ ಹೇಳಲಾಗುತ್ತೆ. ಇವರು ವಿಕ್ಟೋರಿಯನ್ ಇಂಗ್ಲೆಂಡ್ನ ರಾಜಮನೆತನದ ಸರ್ಕಾರ, ಶ್ರೀಮಂತರು, ಚರ್ಚ್ ಮತ್ತು ಪೊಲೀಸರಂತಹ ಸಂಸ್ಥೆಗಳಲ್ಲಿ ಪ್ರಿಮ್ಯಾಸನ್ಗಳ ವ್ಯಾಪಕವಾಗಿದ್ದರು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಬ್ಲಾಕ್ ಮೇಲ್ ಸಿದ್ಧಾಂತಗಳು ಕೂಡ ಒಂದು ಸೈಡಲ್ಲಿ ಬರುತ್ತೆ. ಪ್ರಿಮ್ಯಾಸನ್ಗಳು ರಾಜಮನೆತನವನ್ನು ಬ್ಲಾಕ್ ಮೇಲ್ ಮಾಡುತ್ತಿದ್ದ ವೇಶ್ಯರನ್ನು ಕೊಲ್ಲಲು ಸಂಚು ರೂಪಿಸಿದ್ರು ಅಥವಾ ಅದಕ್ಕಾಗಿಯೇ ನಿಯೋಜಕರಾಗಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಈ ಸಿದ್ಧಾಂತಗಳು ದೂರದ ವಿಷಯ ಎಂದು ತೋರ್ತವೆ. ಆದರೂ jack the ripper ಕೊಲೆಗಳ ಸಮಯದಲ್ಲಿ ಶ್ರೀಮಂತರು ಬಡ ಪ್ರದೇಶಗಳಿಗೆ ಭೇಟಿ ನೀಡುವುದು ವ್ಯಾಪಕವಾಗಿತ್ತು. ಇದು ಸಂಪತ್ತು ಮತ್ತು ಲೈಂಗಿಕ ಶೋಷಣೆಯ ಅಪಾಯಕಾರಿ ನಿಕಟತೆಯನ್ನು ಎತ್ತಿ ತೋರಿಸುತ್ತೆ. 1888ರ ಅಂತ್ಯಕ್ಕೆ ಹತ್ಯೆಗಳು ಸ್ಟಾಪ್ ಆಗ್ತವೆ. ಆದರೆ jack the ripper ಯಾರು ಎಂಬುದು ಪತ್ತೆ ಆಗಲಿಲ್ಲ. 130 ವರ್ಷಗಳಾದರೂ ಬರೀ ಪುಸ್ತಕಗಳು, ಚಿತ್ರಗಳು, ತತ್ವಗಳು ಮೂಡಿದರು. ಆದರೆ ಕೊಲೆಗಡುಕ ಮುಖ ಮತ್ತು ಅವನು ಯಾರು ಅಂತ ಬೆಳಕಿಗೆ ಬಂದಿಲ್ಲ. Jack the ripper ಎಂದರೆ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಪಿಶಾಚಿ ಕತೆ ಅಂತ ಹರಡ್ಕೊಳ್ತು. ಒಂದು ನೆನಪು. ಕಡೆಗೊಮ್ಮೆ ಅತ್ಯಂತ ಭಯಾನಕ ರಾಕ್ಷಸರು ಮನುಷ್ಯರೇ ಆಗಿರ್ತಾರೆ ಅಂತ ನಾವು ಮರಿಬಾರ್ದು.
ಇದು ಸ್ನೇಹಿತರೆ, ಲಂಡನ್ನಲ್ಲಿ ನಡೆದ ಮತ್ತು ಇದುವರೆಗೂ ನಿಗೂಢವಾಗಿಯೇ ಮತ್ತು ಇನ್ನು ಚರ್ಚೆಗೆ ಗ್ರಾಸವಾಗಿಯೇ ಉಳಿದಿರುವ jack the ripper ಎಂಬ ಸರಣಿ ಕೊಲೆಯ ಪ್ರಕರಣ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮರೆಯದೆ ಲೈಕ್ ಮಾಡಿ. ಧನ್ಯವಾದಗಳು.